Hello hello hello. ಏ ಹೊಡೆ.
ಏ ಹೇ ಓಹೋ, ಸಾವಕಾಶ ಕರೆಯಪ್ಪ. ಹೌದಾ?
ದೇವಂದ ಸಭಾ ಕೂಡಿರಿ ಈಗ. ಹಾಡಿ ಹೇಳತೀನಿ
ಏನಂತ?
ಹೌದು ಹೌದು. ಗುರುವಿನ ಕತೆ ಭಾಗ. ಅಕ್ಕನ ಕರೀಲಕ ಬೀರಣ್ಣ ಕಳಶನ ದೇವರ ಗೆಳಿ ಬಾಪಣಗ.
ಶಾಂತದಿಂದ ಸಭ ಕೋಡಿರೆ ಈಗ ಹಾಡಿ ಹೇಳತೇನೆ ಗುರುವಿನ ಕತೆ ಬಾಗ.
ಅಕ್ಕನ
ಕರೆಲಕ ಬೇರಣ್ಣ ಹೊಂದನು ದೇವರಿಗೆ ಬಾಪಣಗ.
ಶಾಂತದಿಂದ ಸಭ ಕೂಡಿರಿ ಹಾಡಿ ಹೇಳತೀನಿ ಸಿದ್ಧರ ಕತೆ ಬಾಗ. ಅಕ್ಕನ ಕರೀಲಕ ಬೀರಣ್ಣ ಕಳಶನೋ ದೇವರ ಗೆಳಿ ಬಾಪಣಗ.
ಕೋಡೆರೆಯೇಗ ಹಾಡೆ ಹೇಳತೇವ ಸತ್ತರ ಕಾತೆ ಬಾಗ ಅಕ್ಕನ ಕರಲಕ ಬೇರಣ್ಣ ವಾಸನು ಇವರಿಗೆ ಬಾಪಣಗ.
ದೇವರ ಗೆಳಿ.
ಏ ಕಾಮವ ಕಟ್ಟಿದ ಬುತ್ತಿ ಹಾಕ್ಯನ ಬಾಗಲಿಗ, ಬೆಳ್ಳಿಗಿರಿಯದಿಂದ
ಯಾರು ಮಾಡ್ದ? ತಿಂದ ಬಿಟ್ಟನು ಜಾಗ.
ಮಂದನಗಿರಿಗೆ ಬಂದು ಬಪ್ಪಣ್ಣ ಕುಂತಿದ್ದ ಹಾಲ ಬಾವಿ ಮ್ಯಾಗ.
ಕೋಡೆರೆಯೇಗ ಹಾಡೆ ಹೇಳತೇನೆ ಚತರ ಕಾತೆ ಬಾಗ ಅಕ್ಕನ ಕರಲಕ ಬೇರಣ ಕಳಶ ದೇವರಿಗೆ ಬಾಪಣಗ.
ಏ ಮಾಯವ್ವ ಬಂದಳು ಚಂಜಿಯಾಳಿಗ, ರನ್ನದ ಕೊಡಗಾಳು
ಹೊತ್ತು ತಲೆ ಮ್ಯಾಗ.
ಬಾಗಿನಾಡದ ಬಣ್ಣದ ಮಾಯವ್ವ ಬಂದಳ ನೀರೀಗ.
ಜಾತಗಂದ ಸಬ ಕೋಡೆರೆಯೇಗ ಹಾಡಿ ಹೇಳತೇವ ಚತರ ಕಾತೆ ಬಾಗ ಅಕ್ಕನ ಕರಲಕ ಬೀರಣ ಕಳಸ ದೇವರಗಳ ಬಾಪಣಗ.
ಏ ಮಾಯವ್ವ ಬಂದಳು ಚಂಜಿಯಾಳಿಗ, ರನ್ನದ ಕೊಡಗಾಳು ಹೊತ್ತು
ಅಳಿಗ ಹೊತ್ತು ತಲೆ ಮ್ಯಾಗ.
ಬಾಗಿನಾಡದ ಬಣ್ಣದ ಮಾಯವ್ವ ಬಂದಳ ನೀರೀಗ.
ಕೋಡರ ಈಗ ಹಾಡಿ ಹೇಳತನ ಚಂದರ ಕತೆ ಬಾಗ ಅಕ್ಕನ ಕರಲಕ ಬೇರನ ಕಳಸ ದೇವರುಗಳ ಬಪ್ಪನಗ.
ಏ ಬಪ್ಪಣಗ ಮಾಯವ್ವ ನೋಡ್ಯಾಳೋವಾಗ ಮನೆತನ ಕರ್ಕೊಂಡು ಹೋಗ್ಯಾಳ ಬೇಗ. ಬಪ್ಪಣನ ಕಾಲಿಗೆ ನೀರು ತಂದು ಕೊಟ್ಟಾಳ ಬಂಗಾರ ಗಿಂಡ್ಯಾಗ.
ಕೋಡರ ಈಗ ಹಾಡಿ ಹೇಳತನ ಚಂದರ ಕತೆ ಬಾಗ ಅಕ್ಕನ ಕರಲಕ ಬೇರನ ಕಳಸ ದೇವರುಗಳ ಬಪ್ಪನಗ.
ಸಿದ್ದಪ್ಪ ನಿಂಗಪ್ಪ ಬಳೂರ್ಗಿ ಸಾಕಿನ ಮದಬಾವಿ ತಳ ಬಳೂರ್ಗಿ ಊರಿರೋದು ಮದಬಾವಿ.
ಹೌದು ಹೌದು.
ಸಿದ್ದಪ್ಪ ಪೂಜಾರಿ ಅವರು.
ಬಿಜಾಪುರ ಬಲಕ್ ಮದವಾಯಿ.
ವಿಜಯಪುರ ಬಲ್ಯಾಕ ಇವನಿಗೆಲ್ಲ ಗೊತ್ತದೆ. ತಿರ್ಗಾಡ.
ದ್ಯಾವರನಲ್ಲ.
ಡ್ರೈವರ್ ಅವರಾದ್ರೂ ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾನ ಸಂಘಕ್ಕೆ ಹೋಗಿ ಮುಟ್ಲೆ ತಿಳಿದುಕೊಂಡು 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರ. ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಾಳಿಂಗರಾಯ, ಮದಬಾವಿ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಅಮೋಘ ಸಿದ್ಧ. ಆ ಮದಬಾವಿ ಅಂದ್ರೆ ಸಾಮಾನ್ಯ ಅಲ್ಲ, ಎರಡನೇ ಅರಕೆರೆ ಗುಡ್ಡ ಇದ್ದಂಗ ಅದು.
ಹೌದು ಹೌದ್ರಿಪ್ಪ. ಹೌದು ಹೌದು.
ಯಾಕ್ರಿ?
ಬಕ್ಕುಳ್ ದೇವರವ್ರಲ್ಲಿ
ಮಾನಸಿದ್ಧ ಮಾರಾಯರ್ನವು ಕೂಡ ಅಲ್ಲಿ ಕಾರ್ಯಕ್ರಮ ಮಾಡಿವಿ. ಅಂತ ಊರಿನವರು ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾನ ಸಂಘಕ್ಕೆ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರ. ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಾಳಿಂಗರಾಯ, ಅರಕೇರಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ, ಮದಬಾಯಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಒಂದು ಕೈಲಿ ಕೊಟ್ಟು 10 ಕೈಲಿ ಕಾಪಾಡಿ ಅವರು ಬೆನ್ನಿಂದ ಹೋಗಲಿ ಬೆಳಕಾಗಿರ್ಲಿ ತಿಳ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು ಹೌದು. ಹೌದು ಹೌದು.
ಸಾವಕಾಶ ರೀ. ಹಾ ರೀ. ಹೆಣ್ಮಕ್ಳ ಮ್ಯಾಗ ಬರ್ತ. ಹಾ
ಹಾಡ್ತೇವೆ ಹಾಡ್ತೇವೆ.
ಹೌದಾ ಹುಲಿಯ? ಹೌದು ಹುಲಿ.
ಈ ಮ್ಯಾಳೆ ಹೆಣ್ಮಕ್ಳ ಮ್ಯಾಗ ಹಾಡ್ತಾರೆ ಜಾಸ್ತಿ ರೀ.
ಇದು ಮ್ಯಾಳೆ ಹೆಣ್ಮಕ್ಳ ಮ್ಯಾಗ ಹಾಡ ಮ್ಯಾಳೆ ಅದ ಇದು.
ಹೆಣ್ಣು ಮಕ್ಳ ಮೇಲೆ ಹಾಡ್ತೇವೆ, ಅಳಸಂದ್ರೆ ಅಳಸ್ತೇವೆ, ನಗಸಂದ್ರೆ ನಗಸ್ತೇವೆ, ಮತ್ತೆ ಕುಣಸಂದ್ರೆ ಕುಣಿಸ್ತೇವೆ. ಹಿಂಗದ್ರಿ ಇದು ಮಾತ.
ಬಪ್ಪಣಗ ಮಾಯವ ನೋಡ್ಯಾಳ ಮನೆತನ ಕರ್ಕೊಂಡು ಹೋಗ್ಯಾಳ ಬೇಗ.
ಆಗ
ಬಪ್ಪಣನ ಕಾಲಿಗೆ ನೀರು ತಂದು ಕೊಟ್ಟಾಳ ಬಂಗಾರ ಗಿಂಡ್ಯಾಗ.
ಕೋಡರ ಹೇಗ ಹಾಡು ಹೇಳತನ ಚಂದರ ಕತೆ ಬಾಗ ಅಕ್ಕನ ಕರೆಲಕ ಬೇರನ ಕಳಸ ದೇವರ್ಗಳ ಬಪ್ಪಣಗ.
ಸರಿ, ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ತಾಲೂಕಿನ
ಯಾರ್ಯಪ್ಪ?
ಬಳೂರ್ಗಿ ಗ್ರಾಮದ ಶ್ರೀ ಮಾಳಿಂಗರಾಯನ ಡೊಳ್ಳಿನ ವಾಲಗ ಸಂಘ ಕಲಿಸಿದ ಗುರುಗಳಾಗಿರ್ತಕ್ಕಂಥ ರೇವಣ ಸಿದ್ಧ ಮಾಸ್ತರ್ ಕೆರಟಿಗೆ ಅವರು.
ಹೌದು. ಹೌದು. ಹೌದು ಹೌದು ಹೌದು.
ಇವರಿಗೆ ಆ ಬಳೂರ್ಗಿ ವಾಲಗ ಸಂಘದವರು ಕೂಡ ಸನ್ಮಾನ ಇಟ್ಕೊಂಡಿರ್ತಾರ. ದಯವಿಟ್ಟು ಆ ಕೆರಟಿಗಿ ಗ್ರಾಮದ ರೇವಣ ಸಿದ್ಧ ಮಾಸ್ತರ್ ಅವರು ಬಂದು ಸ್ವೀಕಾರ ಮಾಡಬೇಕು. ಆ ಸನ್ಮಾನವನ್ನ ಮಾಡ್ಕೋಬೇಕಾಗಿ ಇಲ್ಲಿ ಎಲ್ಲರ ವಿನಂತಿ ಇರುತ್ತದೆ.
ಹೌದೌದು.
ತೇಜಿಗೆ ಬರೆಯೋಗ ದೌಡ.
ಕ್ಯಾರೋಟಿಗೆ ರೇವಣ ಮಸ್ತರು.
ರೇವಣ ಸಿದ್ಧ. ಮೂರು ತ್ಯಾಗನ ಕಾರಿ ಕಂಬಳಿ ಮ್ಯಾಗ ಅಕ್ಕ ಮಾಯವ ಪಪ್ಪಣಗ ಕೇಳ್ತಾಳ, ಯಾಕ ಬಂದಿದೋ ಈಗ?
ಹಾಡಿ ಹೇಳತನ ಕತೆ ಬಾಗ ಅಕ್ಕನ ಕರಿಲಕ ಬೇರನ ಕಳಸ ದೇವರ್ಗಳೇ ಬಪ್ಪಣಗ.
ಕೈ ಕಾಲು ಮದ್ದಲು ಮಾಡಿ ಹೋಗ್ಯನ ಒಳಗ ಮೂರು ತ್ಯಾಗನ ಕಾರಿ
ಕಂಬಳಿ ಮ್ಯಾಗ
ಅಕ್ಕ ಮಾಯವ ಪಪ್ಪಣಗ ಕೇಳ್ತಾಳ, ಯಾಕ ಬಂದಿದೋ ಈಗ?
ಹಾಡಿ ಹೇಳತನ ಕತೆ ಬಾಗ ಅಕ್ಕನ ಕರಿಲಕ ಬೇರನ ಕಳಸ ದೇವರ್ಗಳೇ ಬಪ್ಪಣಗ.
ಆ ಕರಿಲಕ್ಕ ಬಂದಿನಿ ಅಕ್ಕ ನಾ ನಿನಗ, ಹಬ್ಬ ಹೊಂಟವ ಬೀರಣ ದೇವರ ಮನಿಯಾಗ, ಜಾಡಿ ಗಂಬಳಿ ಹಚ್ಚತಾನ ನಿನ್ನ ತಮ್ಮ ರೇವಣ ಸಿದ್ಧನಿಗ.
ಹಾಡಿ ಹೇಳತನ ಕತೆ ಬಾಗ ಅಕ್ಕನ ಕರಿಲಕ ಬೇರನ ಕಳಸ ದೇವರ್ಗಳೇ ಬಪ್ಪಣಗ.
ಆ ಕರಿಲಕ್ಕ ಬಂದಿನಿ ಅಕ್ಕ ನಾ ನಿನಗ, ಹಬ್ಬ ಹೊಂಟವ ಬೀರಣ ದೇವರ ಮನಿಯಾಗ, ಜಾಡಿ ಗಂಬಳಿ ಹಚ್ಚತಾನ ನಿನ್ನ ತಮ್ಮ ರೇವಣ ಸಿದ್ಧನಿಗ.
ಹಾಡಿ ಹೇಳತನ ಕತೆ ಬಾಗ ಅಕ್ಕನ ಕರಿಲಕ ಬೇರನ ಕಳಸ ದೇವರ್ಗಳ ಬಪ್ಪಣಗ.
ಏ ಬಪ್ಪಣ ಹೇಳಿದ ಮಾತ ಹತ್ಯದ ಮನಸ್ಸಿಗ, ಬೀರಣ್ಣ ಬರಲಿಲ್ಲ
ರಗಸಿಗ.
ಹೆರವೂರ ಬೀರಣ್ಣ ಪರರಿಗೆ ಕಳ್ಸ್ಯಾನ ಮಾತ ಒಗದಣ ಬಿರುಸಿಗ.
ಕೋಡರ ಹೇಗ ಹಾಡಿ ಹೇಳತನ ಚತರ್ಗತೆ ಭಾಗ ಅಕ್ಕನ ಕರಿಲಕ ಬೇರಣ ಕಳಸ ದೇವರ ಬಪ್ಪನಗ.
ಏ ಬಪ್ಪಣ್ಣ ಹೇಳಿದ ಮಾತ ಹತ್ಯದ ಮನಸ್ಸಿಗ, ಬೀರಣ್ಣ ಬರಲಿಲ್ಲ ನನ್ನೂರಗಸಿಗ. ಹೆರವೂರ ಬೀರಣ್ಣ ಪರರಿಗೆ ಕಳ್ಸ್ಯನ ಮಾತ ಒಗದಾಳ ಬಿರುಸಿಗ.
ಕೋಡರ ಹೇಗ ಹಾಡಿ ಹೇಳತನ ಚತರ್ಗತೆ ಭಾಗ ಅಕ್ಕನ ಕರಿಲಕ ಬೇರಣ ಕಳಸ ದೇವರ ಬಪ್ಪನಗ.
ಏ ಅಕ್ಕ ಮಾಯವ ನೀರ ತಂದಳ ಕಣ್ಣಾಗ, ಅಂತದು ನಾ ಏನು ಮಾಡಿದವನಿಗ? ಬಟ್ಟಿನಂತವನಿಗೆ ಬೆಟ್ಟದಂಗ ಮಾಡಿದ ತಮ್ಮ ಉಪಕಾರ ತೀರಿಸಿದ ನನಗ.
ಕೋಡರ ಹೇಗ ಹಾಡಿ ಹೇಳತನ ಚತರ್ಗತೆ ಭಾಗ ಅಕ್ಕನ ಕರಿಲಕ ಬೇರಣ ಕಳಸ ದೇವರ ಬಪ್ಪನಗ.
ಏ ಅಕ್ಕ ಮಾಯವ ನೀರ ತಂದಳ ಕಣ್ಣಾಗ, ಅಂತದು ನಾ ಏನು ಮಾಡಿದವನಿಗ? ಬಟ್ಟಿನಂತವನಿಗೆ ಬೆಟ್ಟದಂಗ ಮಾಡಿದ ತಮ್ಮ ಉಪಕಾರ ತೀರಿಸಿದ ನನಗ.
ಕೋಡರ ಹೇಗ ಹಾಡಿ ಹೇಳತನ ಚತರ್ಗತೆ ಭಾಗ ಅಕ್ಕನ ಕರಿಲಕ ಬೇರಣ ಕಾಸನ ದೇವರ ಬಪ್ಪನಗ.
ಏ ಬರ್ಲಕ್ಕ ಸಡುವ ಇಲ್ಲ ಈಗ ನನಗ, ಜಾತ್ರೆಯಾದ ತಮ್ಮ ಬಂದ ದಾರಿ ಹಿಡಿದು ಹೊಳ್ಳಿ ಕಳ್ಸ್ಯಾಳ ಅಕ್ಕ ದೇವರ ಗೆಳಿ ಬಪ್ಪಣಗ.
ನನ್ನೂರಾಗ.
ಕೋಡರ ಹೇಗ ಹಾಡಿ ಹೇಳತನ ಗುರುವರ್ ಗತೆ ಭಾಗ ಅಕ್ಕನ ಕರಿಲಕ ಬೇರಣ ಕಾಸ ದೇವರ ಬಪ್ಪನಗ.
ಏ ಬರ್ಲಕ್ಕ ಸಡುವ ಇಲ್ಲ ಈಗ ನನಗ, ಜಾತ್ರೆ
ಆದ ತಮ್ಮ ನನ್ನೂರಾಗ.
ಬಂದ ದಾರಿ ಹಿಡಿದು ಹೊಳ್ಳಿ ಕಳ್ಸ್ಯಾಳ ಅಕ್ಕ ದೇವರ ಗೆಳಿ ಬಪ್ಪಣಗ.
ಕೋಡರ ಹೇಗ ಹಾಡಿ ಹೇಳತನ ಚತರ್ಗತೆ ಭಾಗ ಅಕ್ಕನ ಕರಿಲಕ ಬೇರಣ ಕಾಸನ ದೇವರ ಬಪ್ಪನಗ.
ಸಭಾ ಪಂಡಿತರಲ್ಲಿ.
ಹೌದು.